ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಇವತ್ತು ನಮ್ದು ಆ್ಯನಿವರ್ಸರಿ ಅದ. ಯಾರ್ಯಾರು ವಿಶ್ ಮಾಡಿರಿ ಎಲ್ಲರಿಗೂ thank you so much. ಯಾರ್ಯಾರು ವಿಶ್ ಮಾಡ್ಲಕತ್ತೀರ ಅವರಿಗೂ ಕೂಡ thank you so much. ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೇದಿರಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಚಂದ ಇರಲಿ, ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ಈಗ ನಂಗೆ ಗುಡಿಗೆ ಹೋಗೋದದ. ಸಂತೋಷ್ ಅವ್ರು ಡೆಲ್ಲಿದಾಗಾರ, ನಾವಿದ್ದೀವಿ ಊರಾಗ. ಸೊ ಸ್ವಲ್ಪ ಡಿಸಪಾಯಿಂಟ್ ಅನ್ಸ್ತದೆ, ಯಾಕಂದ್ರೆ ಈಗ ನಮ್ಮ ಮದುವೆಗೆ 13 ವರ್ಷ ಕಂಪ್ಲೀಟ್ ಆಗಿ 14 ವರ್ಷ ಅಷ್ಟು ರನ್ನಿಂಗ್ ನಡೀತದೆ ನೋಡ್ರಿ. ಈಗ ಇದರ ನಡು ಭಾಳಷ್ಟು ಲೈಫ್ನಾಗ ನೋವು ನಲಿವು ಕಷ್ಟ ಸುಖ ಅನ್ನೋದು ಬಕ್ಕಳಷ್ಟು ಬಂದು ಹೋದು ಏನೇನೋ ಆಯಿತು. ಸೊ ಅವಕ್ಕೆಲ್ಲ ಮೀರಿ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತೀವಿ ನಾವು. ಸೊ ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbada ಮ್ಯಾಗ ಇರ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲಿ ಎಲ್ಲಕ್ಕಿಂತ ಜಾಸ್ತಿ ಏನಂದ್ರೆ ನಿಮ್ದೆಲ್ಲರೂ ಆಶೀರ್ವಾದ ನಮ್ಮ ಮ್ಯಾಗ ಇರಬೇಕು. ಇವತ್ತು ನಮ್ಮ ಆ್ಯನಿವರ್ಸರಿ ಅದ. ನಮ್ಮ ಮಕ್ಳ ಮ್ಯಾಗ, ನಮ್ಮ ಮ್ಯಾಗ, ನಮ್ಮ ಕುಟುಂಬದ ಮ್ಯಾಗ ನಿಮ್ಮ ಆಶೀರ್ವಾದ ಇರಬೇಕು. ಆ್ಯಂಡ್ ಸಂತೋಷಗ ಈ ವಿಡಿಯೋ ಮುಖಾಂತರ ನಾ ಒಂದೇ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೀ ಒಳ್ಳೆ ಹಸ್ಬೆಂಡ್ ಇದ್ದಿ, ಒಳ್ಳೆ ತಂದೆ ಇದ್ದಿ, ಒಳ್ಳೆ ಗಂಡ ಮಗ ಇದ್ದಿ, ಎಲ್ಲರಿಗೆ ಚಲೋ ನೋಡ್ಕೋತಿ. ಬಟ್ ಇನ್ನೊಂದು ಸ್ವಲ್ಪ ಲೈಫ್ನಾಗ, ನಮ್ಮಿಬ್ಬರ ಲೈಫ್ನಾಗ ಭಾಳಷ್ಟು ಚೇಂಜಸ್ಗಳು ಬರಬೇಕು. ಅದು ಈಗ ನಾವು ಚೇಂಜ್ ಮಾಡಾಮೆಲ್ಲ. ಯಾಕಂದ್ರೆ ಭಾಳಷ್ಟು ಜನ ಅಂತಾರೆ ನಮಗೆ, ಏ ನಿಮ್ದೇನು ಲವ್ ಮ್ಯಾರೇಜ್ ಆಗ್ಯದ, ನೀವೇನು ಮಾಡ್ತೀರಿ, ನೀವೇನು ಮಾಡ್ತೀರಿ, ಏ ಇವೇನು ಮಾಡ್ತಾವಂತ ಭಾಳ ಹಿಂಗೆ ಚುಚ್ಚಿ ಮಾತಾಡ್ತಾರಲ್ಲ. ಅಂಥವ್ರ ಮುಂದೆ ನಾವು ಮಾಡಿ ಮಾಡಿ ಉಂಡಿದ್ದು ತೋರ್ಸಾಮಿ ಅಂತ ನಾನು ನಿನಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಹೇಳ್ಬೇಕು, ಏನೂ ಜಾಸ್ತಿ ಹೇಳಕ್ಕೆ ವರ್ಡೇ ಇಲ್ಲ. ಮತ್ತು ನಾನು ನಿಮಗೆ ಈಗ ರೆಡಿಯಾಗಿ ಆಮ್ಯಾಗ ಸಿಗ್ತೀನಿ. ಇವತ್ತು ನೋಡ್ರಿ ನಮ್ಮದು ಆ್ಯನಿವರ್ಸರಿ ಅದ. ಸಂತೋಷ್ ಅವರಂತೂ ಬರಲಿಲ್ಲ, ಬರ್ತೀನಂತಂದ್ರೆ ಮದ್ವೆಗೆ, ಬಟ್ ಅವ್ರಿಗೆ ಸುಟ್ಟಿ ಸಿಗಲಿಲ್ಲ ಆಫೀಸ್ದು, ಅವ್ರು ಬರಲಿಲ್ಲ. ಸೊ ಈಗ ನಾನು ಇವು ಡ್ರೆಸ್ ಹಾಕೊಳಕತ್ತೀನಿ ನೋಡ್ರಿ. ಈಗ ಏನು ಮಾಡಲಿ, ಸಂತೋಷ್ ಅವ್ರು ಇಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಇದು ಗುಡಿಗೆ ಹೋಗಿ ಬರೋದ, ಅದಕ್ಕೆ ಇವು ಹಾಕೊಲತ್ತೀನಿ ನೋಡ್ರಿ. ನಾ ಚೈನಾ ಹಾಕೊಲಕತ್ತೀನಿ. ಸಂತೋಷನ್ ಕೈ ನಿಂತೆ ಹಾಕಿಸ್ಕೋಬೇಕಂದ, ಬಟ್ ಸಂತೋಷ್ ಅವ್ರು ಬಂದಿಲ್ಲ. ಏನು ಮಾಡಲಿ, ಈಗ ಆ್ಯನಿವರ್ಸರಿಗೆ ಅಂತೆಲ್ಲ ತೊಗೊಂಡಿದ್ದಿ. ಆ್ಯಕ್ಚುಲಿ ಇವೆಲ್ಲ ಬರ್ಡೇ ಗಿಫ್ಟ್ ಅದ ರೀ, ಡ್ರೆಸ್ ಚೈನಾ. ನಾ ಏನು ತಿಕ್ಕೊಂಡಿದ್ದೆ ಆ್ಯನಿವರ್ಸರಿಗೆ ಹೈಕೋಬೇಕು ಅಂತಿತ್ತು ಪ್ಲ್ಯಾನ್, ಬಟ್ ಸಂತೋಷ್ ಅವ್ರು ಬಂದಿಲ್ಲ. ಈಗ ಮುಂಜಾನೆ ಫೋನ್ ಮಾಡಿ ಅಂದಾರ, ಅವರೇ ಅಂದಾರ ಗುಡಿ ಗಿಡಿಗೆಲ್ಲ ಹೋಗ್ಬಾ, ನಾರೇ ಇಲ್ಲಿದ್ದೀನಿ ಅಂತಂದನ. ಸೊ ಈಗ ಗುಡಿಗೆ ಹೋಗ್ಲಕತ್ತೀನಿ, ರೆಡಿ ಆಗ್ಲಕತ್ತೀನಿ ನೋಡ್ರಿ ನಾ.
ಪೂಜೆನೂ ಮುಗೀತು, ಎಲ್ಲ ಮುಗೀತು, ಈಗ ಹೋಗುದು.
<laughs> ನಾ ಎದ್ದಾಗೆ ಗುಡಿಗೆ ನಾ ದೇವ್ರಿಗೆ ಹೋಗಿ ವಿಸಿಟ್ ಹೊಡೆದು ನಮಸ್ಕಾರ ಹೊಡೆದವ್ರದ್ರಿ, ಹೌದಿಲ್ರಿ? ಎಲ್ಲಕ್ಕಿಂತ ದೊಡ್ಡದು ನಮ್ಮ ಅತ್ತಿ ಮಾವ ದೇವ್ರಾಗ್ರಿ, ದೇವ್ರಿಗೆ ಗುಡಿಗೆ ಆಮ್ಯಾಗ ಹೋದ್ರೈತ್ರಿ. ಜಗಳನು ಹೊಟ್ಟೆ ಆಡ್ತೀನಿ ನಾ. ಇದು ಆರೋಗ್ಯ ಆಗ್ಯದ ಅಂಟಿ ಬಿಚ್ಚಲಾಗ್ಯದ.
ಬರೆಲ್ಲ ನಮಸ್ಕಾರ ಮೇಡಮ್. ಇದು ನಮ್ಮ ಮನೆ ಜಗಲಿ ಅದ ನೋಡ್ರಿ. ಬರೀ ಅತ್ತಿ ಮಾಮನು ನಮಸ್ಕಾರ ಮಾಡ್ತೀನಿ. ಏ ಚಿಕ್ಕು, ನಡಿಯಮ್ಮ. ನೀವು ಭೀ ನಮಸ್ಕಾರ ಮಾಡಿ ಅಜ್ಜಿ ತಾತ. ಚಾವ್ ಚಾವ್ ಮಾಡೋದು ಕಮ್ಮಿ ಮಾಡ್ರಿ ಅಂತ ಹೇಳ್ರಿ. ಜಗ್ಗಿ ಚಾವ್ ಚಾವ್ ಮಾಡ್ತಾರೆ.
ಬೇಡ ಬೇಡ, ದೊಡ್ಡ ಆಸೆ ತಾಯಿ ನಿಮಗೆ.
ಹ್ಞೂ, ನಾಟ್ ವಲ್, ನಾಟ್ ವಲ್ ಜರ ದಿನ.
आई पूरा तुम तुम तरह से।
ಕಾಟ್ ಬಬ್ಲಿ ಕನಿ.
ಏ, ನಂಗೆ ಬೇಡ.
ನಂಗೆ ಬಲ್ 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 ಬಲ್. ತಿಂದು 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 ನನಗೆ ಸಾಕಾಗಿ ಹೋಗ್ಯದ ಅದೇ.
ಮಮ್ಮಿ ದಮ್ ಮಾಡಿಸ್ರಿ, ಇದು ವಿಶ್ ತಗೋರಿ. ನೀವು ವಿಶ್ ಮಾಡ್ರಿ ಕಿ ಮಮ್ಮಿ ದಮ್ ಮಾಡಿ.
ತಗೋರಿ.
I feel just jelly.
ತಿನ್ನು, ಬಾಯಾಗ ಬಾಯಾಗ ತಗೋ. ನಿಮ್ಗಿಬ್ರಿಗೂ ಜರ ಜರ.
नहीं, मैं नहीं, नहीं, मुझे नहीं पसंद, मुझे नहीं पसंद।
ಒಂದ್ ಜರ ಹಂಗ್ ಮಾಡ್ಬಾರ್ದು.
अरे, ये कम से कम ये खिला दो, मैं ले लूंगा, मैं ले लूंगा।
ತಿನ್ನಿಸ್ತೀನಿ. ನೋಡ್ರಿ, ಸಮಸ್ತ ನಾಡಿನ ಜನತೆಗೆ Ambika Santosh kutumbaದ ಕಡೆ ನಿಂತ ಸ್ವೀಟ್ ಕೊಡ್ಲತ್ತೀವಿ ತಗೋರಿ. ಯಾಕಂದ್ರೆ ಇವತ್ತು ನಮ್ದು ಆನಿವರ್ಸರಿ ಅದ. ಯಾರ್ಯಾರು ವಿಶ್ ಮಾಡಿರಿ, ಇನ್ನ ಯಾರ್ಯಾರು ವಿಶ್ ಮಾಡೋರು ಇದ್ದೀರಿ ಎಲ್ಲರಿಗೂ ನೋಡ್ರಿ Ambika Santosh ಕಡೆ ನಿಂತ ಸಂತೋಷ. ಡೆಲ್ಲಿದಾಗ ನಾ ಇದ್ದೀನಿ, ಗುಲ್ಬರ್ಗಾದಾಗ. ಸೊ ಈಗ ನಮ್ಮ ಕಡೆದು ಎಲ್ಲರೂ ಸ್ವೀಟ್ ತಿಂದು ಈಗ ಹೆಂಗ್ ಮಾಡ್ತಾರ ನೋಡಿ ಕ್ಯಾಮ್ರಾಮ್ಯಾನ್ ನಮ್ಮ ಇಕ್ಕೋನ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಬರ್ರಿ ಈ ಬ್ಲಾಗಿಗಿನ ಕಂಟಿನ್ಯೂ ಮಾಡಮ್ರಿ ಅಂತ. Happy anniversary. ಹೆಂಗಿದ್ದಿ?
ಈಗ ಇವೇ ಒಳಗ ತೆಗೆವು.
ನಾವು ಮಸ್ತ್ ಇದೀವಿ. ಏನು ಸ್ಟ್ಯಾಂಡಿಗೆ ಹಚ್ಚಿದೆ ನೀ ಫೋನ? ಹೌದು, ಆರಾಮಿದ್ದಿ? ಜಾಸ್ತಿನೇ ಆರಾಮಿದ್ದೇನು ಕಾಣಿಸ್ಲಾಕತ್ತದ, ಇಷ್ಟು ಎಂಜಾಯ್ ಮಾಡತ್ತಿದಂದರ್. ಯಾಕ ಅಡ್ಗೆ ಮಾಡಿಲ್ಲ, ಟಮಾಟೆ ತಿನ್ಲತ್ತಿದಿ? ಆ.
ಸಬಾಸ್.
ಇವ ನೋಡಿಗ ಸಭಾಸತ್.
ಮತ್ತೇನಿಲ್ಲ ನೋಡಿ, ನೀ ಬಂದಿಲ್ಲ, ಸುಮ್ಮನೆ ಕೂತೀನಿ.
ಪಾರ್ಟಿ.
ಪಪ್ಪ ಪಾರ್ಟಿ. ಎಲ್ಲರಿಗೂ thank you ಹೇಳಮ್ ಶ್ರೀ. 1, 2, 3, start, go. ಎಲ್ಲರಿಗೂ thank you so much ಎಲ್ಲರೂ ವಿಶ್ ಮಾಡಿದಕ್ಕ. ಏನು ಹ್ಞೂ, ನೀ ಬರ್ಲಿಲ್ಲ ಅಲ್ಲ. ಬಂದಾಗ್ರೆ ದಿನ ಪಾರ್ಟಿನೇ ಅದ ಬಿಡು ನಂದು, ಬಟ್ ನೀ ಪ್ರೆಸೆಂಟ್ ಇರ್ಬೇಕಿತ್ತಿಲ್ಲ ನನ್ನ ಜೊತೆ. ನೀ ನನಗೆ ಬಾ ಅಂದಿದ್ ಖರೆ, ಬಟ್ ಇನ್ನ ಪಲ್ಲವಿಂದ ಇನ್ನ ಫಂಕ್ಷನ್ಸ್ಗಳು ಅವೆಲ್ಲ ಮುಗಿಸ್ಕೊಂಡೇ ಬರ್ಬೇಕಲ್ಲ.
क्या हो तो शादी, अब चलते हैं ना।
ನೋಡಿ, ಇವ ಹೋಗೇ ಶಾದಿ ಚಲ್ತೆ ಅದ್ ಮಿಕ್ಕು.
क्या यार, क्या दुख बराबर यहाँ पे।
ನೋಡ್ರಿ, ಈಗ ನಾವು ವೀರಭದ್ರೇಶ್ವರ ಗುಡಿಗೆ ಬಂದೀವಿ ನೋಡ್ರಿ. ಯಾಕಂದ್ರೆ ಈಗ ಮಧ್ಯಾಹ್ನ, ಏ, ಈ ಕಡೆ ತೆಗಿ ಚಪ್ಪಲ್. ಏಯ್ ಏಯ್ ಏಯ್, ಈ ಕಡೆ ತೆಗಿ. ಯಾಕಂದ್ರೆ ಈಗ ಮಧ್ಯಾಹ್ನ ಟೈಮ್ ಅದ ಅಲ್ರಿ, ಕಾಲು ಸುಡ್ಲಕತ್ತಾವ. ಎಲ್ಲಿ ಒಂದು ಸ್ವಲ್ಪ ಬಿಸಿಲು ಅಂದ್ರೆ ಬಿಸಿಲದ. ಬರ್ರಿ ಓ ಬರ್ರಿ. ಹೇ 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 ಹೇ, ಇಬ್ರಿಗೆ ಬಾರ್ಸಕ್ ಬಂತು ಈಗ. ಗಂಟಿ ಬಾರ್ಸಕ್ ಬಂತು ಇಬ್ರು ಅಣ್ಣದವ್ರಿಗೆ. ಸಾವ್ಕಾಸ್.
ನನಗೆ ಇಷ್ಟ ಇವು.
ಇವು ಗಂಟಿ ಇಷ್ಟ ನಿನಗ? ಅವನಿಗೆ ಅವು ಗಂಟಿ ಇಷ್ಟ ಅಂತ ನೋಡ್ರಿ. ನಮಸ್ಕಾರ ಮಾಡ್ರಿ ನೀವಿಬ್ರು. ಬರ್ರಿ ಎಲ್ಲರೂ ಕಲ್ತ್ಕೇಸಿನ ದೇವ್ರ ದರ್ಶನ ಮಾಡಮ್ರಂತ. ಶ್ರೀ ವೀರಭದ್ರೇಶ್ವರ ಅವರು ನೋಡ್ರಿ, ನಮ್ಮೆಲ್ಲರ ಜೀವನದಾಗ ಎಷ್ಟು ಕಷ್ಟ ಅವ ನೋಡ್ರಿ, ಎಲ್ಲ ದೂರ ಮಾಡಲಿ ಅಂತ ಬೇಡ್ಕೊಂಬ್ರಿ. ಯಾರಿಗೆ ಮಕ್ಳು ಎಲ್ಲರಿಗೆ ಮಕ್ಕಳು ಕೊಡಲಿ, ಯಾರಿಗೆ ಸುಖ ಶಾಂತಿ ನೆಮ್ಮದಿ ಇಲ್ಲ ಅವ್ರಿಗೆ ಸುಖ ಶಾಂತಿ ನೆಮ್ಮದಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ಲರಿಗೆ ಬೇಡ್ಕೊಂಬ್ರಿ. ಯಾಕಂದ್ರೆ ಇರೋದು 4 ದಿನ ಜೀವನ ಅದ ರೀ, ಸುಮ್ಮನೆ ಕಚ್ಚಡಿ ಸಾಯಕ್ಕಿಂತ ಚಂದ ನೋಡ್ರಿ ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳ್ಬೇಕಂತ ನಂದು ಅಭಿಪ್ರಾಯ ಅದ ನೋಡ್ರಪ್ಪ. ನಮಸ್ಕಾರ ಮಾಡ್ಕೊಂಡು ದರ್ಶನ ತೊಗೊಂಡು ಪ್ರಸಾದನ ತೊಗೊಂಡೇವಿ. ಈಗ ಮತ್ತೆ ಕಡೆ ಕಾಳಮ್ಮವ್ರಿಗೆ ನಮಸ್ಕಾರ ಮಾಡಿ ಹೋಗಂಬರ್ರಿ. ಅಣ್ಣದವ್ರು ನೋಡ್ರಿ ಏನು ಮಾಡ್ಲಕತ್ತಾರ. ನಮ್ಮ ಊರ ಗುಡಿ ನೋಡ್ರಿ ಇದು, ವೀರಭದ್ರೇಶ್ವರ ಗುಡಿ. ಗಂಟಿ ಬಾರ್ಸದೆ ಬಾರಿಸ್ಲತ್ತಾರ. ಸಾಕ್, ದಮ್ ಬರಂಗದ ಬಿಡಮ್ಮ. ಮ್ಯಾಗಿನ ಜೂಮರ್ಗಳು ನೋಡಿ ಎಷ್ಟು ಚಂದ ಅಳಗಾಡ್ಲತ್ತಾವ ಆಗ ಗಾಳಿ.
ಇಬ್ರದ್ದು ಚಾವನೇ ಮುಗಿಯಲ್ಲ ನೋಡ್ರಿ ಒಟ್ಟ.
ಬರ್ರಿ ಫ್ರೆಂಡ್ಸ್, ಹೋಗೋಣ.
ನಮಸ್ಕಾರ ಮಾಡ್ರಿ ಬ್ರೋ, ನಮಸ್ಕಾರ ಮಾಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಶ್ಯಾಮ ಕೇಳತ್ತ.
ಈಗ ನಮ್ಮ ಅಣ್ಣದವರು ನಾವು ಈಗ ಆಟೋದಾಗ ಕೂತೀವಿ ನೋಡ್ರಿ. ಈಗ ಹೊಂಟಿವಿ ನೋಡ್ರಿ, ನಾವು ಚೌಡಾಪುರಕ್ಕೆ ಹೊಂಟಿವಿ, ನಮ್ಮ ಕಾಕರ ಮನೆ. ಆ ಚಿಕ್ಕ ಮಿಕ್ಕು ಎಸ್ ಅವ್ರು ಮಾರಿ ನೋಡ್ರಿ ಹೆಂಗಾಗ. ಬರೇ ಜಗಳ ಆಡ್ತಾರೆ ಇಬ್ರು, ಬರೇ ಜಗಳ ಆಡ್ತಾರೆ. ಇನ್ನೊಂದು 2 ದಿನ ಆಮೇಲೆ ಜಲ್ದಿ ಓದ್ಬೇಕು ಅವ್ರಿಗೆ. ಬಸ್ತಾನಿನೇ ಬಸ್ತಾನಿ ಇದಾವ್ರಿ ಇಬ್ಬರು. ಜಗ್ಗಿ ಜಗಳ ಮಾಡಕ್ ಕಲ್ತಾರ ಈಗ ಅವ್ರಿಬ್ರು. ನಾವು ನಮ್ಮ ಕಾಕೋರ್ ಮನೆಗೆ ಬಂದೇ ಬಿಟ್ವಿ. ಅಲ್ಲಿ ಏನೇನೋ ನಡ್ಸ್ಯಾರ ಅವರು. ಬರ್ರಿ ನೋಡಾಮಿ ಏನೇನು ಮಾಡಕತ್ತಾರತ್ತ. ಬರ್ರಿ. ನೋಡ್ರಿ, ಈಗ ನಮ್ಮ ತಂಗಿ ಮನಿಗೆ ಬಂದೀನಿ. ಏ, ನಮ್ಮ ತಂಗಿ ಮನಿ ಹೆಂಗೆ ಐತ್? ನಮ್ಮ ತಂಗಿ ಮದ್ವಿ ಮಾಡ್ಕೊಟ್ಟ ಸುನೀಲನ್ ಮನಿ ಹೋಗ್ಯಾರ. ನಾ ನಮ್ಮ ಮನಿಗೆ ಬಂದಿನಿ ಅಂದ್ರೆ ನಮ್ಮ ಕಾಕೋರ್ ಮನಿಗೆ ಬಂದೀನಿ ನೋಡ್ರಿ. ಇಬ್ರು ಹೆಂಗೆ ಕಾಣಿಸ್ತದ, ಎಷ್ಟು ಮುದ್ದಾದ ಜೋಡಿ ಕಾಣಿಸ್ಲತ್ತದಲ್ರಿ. ಇವ್ರಿಗೆ ಇವೆಲ್ಲರೂ ಆಶೀರ್ವಾದ ಮಾಡ್ರಿ, ಅವ್ರಿಬ್ರು ಸುಖ ಶಾಂತಿ ನೆಮ್ಮದಿಲೇ ಇರ್ಲಿ ಅಂತ ಕೇಸಿನ ಅವ್ರ ಜೀವನ ಸುಖಮಯವಾಗಿ ಸಾಗಲಿ ಅಂತ. ನೋಡ್ರಿ, ಮದಿ ಮಗ ಭಾಳ ಸ್ಟ್ರಗಲ್ ಮಾಡ್ತಾನೆ ನೋಡ್ರಿ, ಭಾಳ ಕೆಲಸ ಮಾಡ್ತಾನೆ. ಸುನೀಲ್ ಬಿಡು, ನೀ ಫಸ್ಟ್ ತಿನ್ನು. ಈಗ ವಡಾಪಾವ್ ತಿನ್ನ ಪಾರ್ಟಿ ಮಾಡ್ಲಕತ್ತೀವಿ, ಬರ್ರಿ ಎಲ್ಲರ ಕರ್ ತಿನ್ನಮಂತ. ನೋಡ್ರಿ, ನಮ್ಮ ಜೀಜುಗೋಸ್ಕರ ನಾವು ವಡಾಪಾವ್ ತರಿಸೀವಿ, ಮತ್ತಂದ್ರೆ ಖಟ್ಟ ಖಟ್ಟ ಚಟ್ನಿ ತರಿಸ್ತೀವಿ. ಯಾಕಂದ್ರೆ ಸಿಹಿಯಾದ ಜೀವನದಾಗ ಖಟ್ಟ ಮಿಟ್ಟಾನು ಇರ್ಬೇಕಂತ. ಅದ್ರ ನಮ್ಮ ಜೀಜು ಕೆಲಸನೇ ಬಿಡಲಾಗ್ಯಾರ ನೋಡ್ರಿ. ಈಗ ಇಲ್ಲಿ ನಮ್ಮ ಇಬ್ರು ಅಣ್ಣದವ್ರು ಬಂದು ಕೂತಾರ ನೋಡ್ರಿ. ಈಗ ತಿಲ್ಲಕ ಬರ್ರ ಮತ್ತೆ ನಮ್ಮ ಓಕೆ. ಅವರೇ ತಿನ್ನಲಾಗ್ಯಾರಿ, ನಾನೇ ತಿಂದು ಬಿಡ್ತೀನಿ ರೀ ಸೋಮ್. ಹೌದು ಬಾಗೆ ಸುಮ್ಮನೆ ತಿನ್ನು, ಸಾಕಿಲ್ಲ, ಅವು ಸೀದಾ ತಿನ್ಬೇಕು ಅವೆಲ್ಲ. ಈಗ ಕುರಿ ಅದು ಕೊಯ್ಯ ಕಾರ್ಯಕ್ರಮ ಮಾಡೋದ ನೋಡ್ರಿ. ಹುಡುಗ ಹುಡುಗಿ ಎಲ್ಲಾರ. ಅವ್ರ ತಾತ ನೋಡ್ರಿ, ಅವ್ನಿಗೆ ಎಲ್ಲಿ ಕಳ್ಸ್ಯಾರ ನೋಡ್ರಿ. ಈಗ ಇವ್ರೇ ಅವ್ನಿಗೆ ಅಲ್ಲಿ ಮ್ಯಾಗ ಏರ್ಸ್ಯಾರ ನೋಡ್ರಿ. ಇಷ್ಟು ಬದ್ಮಾಶ್ರ ನೋಡ್ರಿ. ನಮ್ ಕಾಕ ನನ್ ಮಗನಿಗೆ ಮ್ಯಾಗ ಏರ್ಸ್ಬಿಟ್ಟಾರ ನೋಡ್ರಿ ಈಗ. पकड़ो वन, पकड़ो बा आराम से. ये मम्मा. कतरी सांड से देख, घरे में कोई छे नहीं काम करे वाली. एक घसघसन धोरी छू, धोए धोए घसघसन धोरी छू कोनी, घसघसन धोरी छू ना. ಹಿಂಗ ಇಲ್ಲಿ ಪೂಜಾ ಮಾಡ್ತಾರ್ರಿ, ಇಲ್ಲಿ ಕುರಿ ತಂದಿಡ್ತಾರ್ರಿ ಈಗ.
ನೋಡ್ರಿ ಗಾಯ್ಸ್, ಮಟನ್ ಸಲುವಾಗಿ ಎಲ್ಲ ಕಟ್ ಮಾಡ್ತಾರೆ ಮಮ್ಮಿ.
ಒಂದ್ ನಾಲ್ಕು.
ಎಲ್ಲಿ ಹೋದ್ರೂ ಇದು ಡ್ಯೂಟಿ ಬಿಡಲ್ರಿ ನನಗೆ, ಉಳ್ಳಾಗಡ್ಡಿ ಕಟ್ ಮಾಡೋ ಡ್ಯೂಟಿ ನನಗೆ.
ಮತ್ ನಾ ಮಾಡ್ಲಿ?
ಯಾಕಂದ್ರ ಇವ್ರು ನಮ್ಮ ಊರನವರೇ ಪೆಂಟು ಅಂಕಲ್ ಅಲ್ರಿ, ಅವರೇ ಬಂದಾರ ಅಡಿಗೆ ಮಾಡಕ. ಅಮ್ಮಗೆ ಪ್ಯಾಸ್ ಕಾಡ್ಗೆ ಅಂತ ಹೇಳಿ ಹೋಗ್ಯಾರ ಅವ್ರು ನನಗೆ. ಅದಕ್ಕೆ ಈಗ ಉಳ್ಳಾಗಡ್ಡಿ ಕಟ್ಟಿಂಗ್ ನಡ್ದದ ನೋಡ್ರಿ. ಆ ಕಡೆ ನಮ್ಮ ಕಾಕಿ ಮೆಣಸಿನ್ಕಾಯಿ ಹೊಳಕತ್ತಾರ, ಇಲ್ಲಿ ನಮ್ಮ ದೊಡ್ಡಮ್ಮ ಉಳ್ಳಾಗಡ್ಡಿ ಸುಲ್ದು ಕೊಡ್ಲತ್ತಾರ, ಅಲ್ಲಿ ನಮ್ಮ ಮೌಸಿ ಹಿಟ್ಟು ನಾದ್ಲತ್ತಾರ, ಎಲ್ಲರೂ. ಅಲ್ಲಿ ನಮ್ಮ ಭಾಬಿ ರೊಟ್ಟಿ ಮಾಡಕತ್ತಾರ, ನಮ್ಮ ಕಾಕ ಅಂದ್ರೆ ನಮಗ ಅಡ್ವೈಸ್ ಕೊಡ್ಲಕತ್ತಾರ. ಕಾಕ ಪಾರ್ಟಿ ಕೊಡ್ಲತ್ತಾರ ಅಂತ ಹೇಳ್ತೀನಪ್ಪ.
ನಾನಾ ಮಮ್ಮಿ ಪಾರ್ಟಿ ಯಾವಾಗ ಕೊಡ್ತಾಳ ಕೇಳ ಬಂದ್.
ಏ, ನಾ ಹೊಡಿತೀನಿ ನೋಡು, ಅವ್ರು ಕೊಡ್ತಾರ ನನಗೆ, ನೀವು ನನ್ನ ಮಕ್ಳು.
ಮಮ್ಮಿ, ಮಮ್ಮಿ ನೋಡ್ರಿ, ನೋಡ್ರಿ, ನೋಡ್ರಿ ಗಾಯ್ಸ್, ಮಮ್ಮಿಂದ ಅನಿವರ್ಸರಿ, ಮಮ್ಮಿಂದ ಅನಿವರ್ಸರಿ ಅದ, ಮಮ್ಮಿ ಕೊಡ್ಲತ್ತಳ.
अभी तू रुक, तुम दोनों को अंदर ले जाने वाली हूँ। साला तुम दोनों रुको, मैं
रख दो। चालू करना किसी दे।
ಮನ್ಯಾಗ ಒಂದ್ ಟ್ರಿಪ್ ಆಗ್ಯದ ಊಟ, ಈಗ ಇಲ್ಲೊಂದ್ ಟ್ರಿಪ್ ನಡೆದ. ಯಾಕಂದ್ರೆ ಮಟನ್ ಆಗ್ಬೇಕಂದ್ರೆ ಇನ್ನ ರಾತ್ರಿ ಅದ. ಬದ್ನಿಕಾಯಿ ಪಲ್ಯ, ಬ್ಯಾಳಿ, ರೊಟ್ಟಿ, ಮತ್ತಂದ್ರ ಸಾರ, ಪಾಪಡಿ ಎಲ್ಲ ಇಟ್ಕೊಂಡೆ ಕೂತೀನಿ ನೋಡ್ರಿ. ಅಣ್ದವ್ರ ಜರ ಶಟ್ಕೊಂಡಾರ್ರಿ, ನಡೀತದ. ನೋಡ್ರಿ, ನಮ್ ಪುಪ್ಪಾಜಿ ಮತ್ ಸುನಿಲರ್ ಪಪ್ಪಾಜಿ ಅವರು ನಮ್ ಪುಪ್ಪಾಜಿನೇ. ಹುಡುಗಿ ಮಾವ ಹರದಲ್ಲಿ ಅವ್ರು ನಮ್ ಪುಪ್ಪಾಜಿ ಹತ್ತ ಅಂದ್ರೆ ಮಾಮಾನೇ ಹತ್ತಾರ ಅವ್ರು. ಸೊ ಅವ್ರಿಗೀಗ ನೋಡಿ ಸ್ಪೆಷಲ್ ಆಗಿ ನಾವು ಚಾ ಜೊತೆ ಏನ್ ಕೊಡ್ಲಕತ್ತೀವಿ ಅಂದ್ರೆ ಪಾಪಡ, ಮತ್ತಂದ್ರ ಸ್ವೀಟ, ಮತ್ತಂದ್ರ ಲಡ್ಡು ಕೊಡ್ಲಕತ್ತೀವಿ, ಮತ್ತಂದ್ರ ಮಸ್ತ್ ಮಸ್ತ್ ಡಿಕಿಷನ್ ಚಾ ಮಾಡ್ಕೊಡ್ಲತ್ತೀರಿ ನಮ್ಮ ಮಾಮದವ್ರಿಗೆ. ಬಾರಿ ಕೊಡ.
ಹೇಗೋ?
ಹಾ, ಇಲ್ಲೇ ಚಾ.
ತಾರ್ ಕಾಯಿ ಕಾಯಿ ಸನ್ ಕುಕುಚ.
ನೋಡ್ರಿ, ಇಲ್ಲಿ ಕಾಕ ಕಾಕಿ ಕೈ ನಿಂತ ಆಶೀರ್ವಾದ ತಗೋಲಕತ್ತೀನಿ ನೋಡ್ರಿ. ಯಾಕಂದ್ರ ತಂದೆ ತಾಯಿನೂ ಒಂದೇ, ಕಾಕ ಕಾಕಿನೂ ಅಂದ್ರೆ ಒಂದೇ ಅಲ್ರಿ. ನನಗೆ ಭಾಳ ರೆಸ್ಪೆಕ್ಟ್, ಭಾಳ ಪ್ರೀತಿ. ನನಗೆ ಎಷ್ಟು ಅವರು ಪ್ರೀತಿ ಸಪೋರ್ಟ್ ಮಾಡ್ತಾರಂದ್ರೆ ಅದಕ್ಕೆ ಶಬ್ದ ಇಲ್ಲ ಅಂತಾರಲ್ರಿ, ಹಂಗದ ನೋಡ್ರಿ. ನಮ್ಮ ಸುಭಾಷ್ ಕಾಕ, ನಮ್ಮ ಸಣ್ಣ ಕಾಕಿ ನೋಡ್ರಿ ಇವರು. ಅವರು ಮೈಸೂರು ಕಾಕ, ದೊಡ್ಡ ಕಾಕಿ, ಸುಮನ್ ಕಾಕಿ ಇವರು. ಇವರು ಸುಭಾಷ್ ಕಾಕ, ರುಕ್ಮಿಣಿ ಕಾಕಿ ನೋಡ್ರಿ ಇವರು. ಇದು ನಮ್ಮ ಕುಟುಂಬ ನೋಡ್ರಿ, ಚಿಕ್ಕದಾದ ಚೊಕ್ಕದಾದ ಕುಟುಂಬ. ಇವ್ರು ನಮ್ಮ ಮಾಯಿ ನೋಡ್ರಿ ಇವರು. ಎಲ್ಲೋರ್ ಕೈ ನಿಂತ ಆಶೀರ್ವಾದ ತಗೊಳತ್ತೀನಿ. ನೋಡ್ರಿ, ಈಗ ನಾನು ಮಿಕ್ಕು ಕಲ್ತ್ ಗೆಸಿಂದ ಚಪ್ಪಲ್ ಹೊಲ್ಸ್ಕೋಬೇಕಂತ ಬಂದೀವಿ. ನಾನು ನಿನ್ನೆ ಮೊನ್ನೆ ನನ್ನ ಬಸ್ ಇದು ಏನಂತಾರೆ ಬಸ್ನಾಗ ಸ್ಯಾಂಡಲ್ ಕಡ್ದು ಬಿಟ್ಟಿವು. ಸೊ ಎಲ್ಲಿ ಇಲ್ರಿ, ಯಾರೂ ಹೊಲಲಾಗಿರಲ್ಲ, ಬಂದ್ ಮಾಡ್ಯಾರ. ನಮ್ಮ ಅಣ್ಣ ನೋಡ್ರಿ ಐಸ್ ಕ್ರೀಮ್ ತಿಂತೀನಲ್ಲ ಅಂತ ಅವನಿಗೆ ಒಂದು ಐಸ್ ಕ್ರೀಮ್ ಕೊಡಿಸ್ಕೊಂಡು ಹೋಗ್ತೀನಿ. ಒಂದು ಐಸ್ ಕ್ರೀಮ್ ಕೊಡ್ಲತ್ತ.
ಪರವಾಗಿಲ್ಲ. ಏ रहने दे अभी, डाल दिया. ಇರ್ಲಿ ಬಿಡಪ್ಪಿ, ಇರ್ಲಿ ಇರ್ಲಿ ಬಿಡು, ಪರವಾಗಿಲ್ಲ ಬಿಡು. ಹೆಂಗದ ಐಸ್ ಕ್ರೀಮ್? ಹಾಂ, ಸೂಪರ. ತಿನ್ನು. ನೋಡ್ರಿ, ಈಗ ಫೋಟೋ ವಿಡಿಯೋ ಮಾಡಿದ್ರಪ್ಪ ನೋಡ್ರಿ, ಕೈಯಾಗಿನ ಗ್ಲಾಸೇ ಕಟ್ಬಿಟ್ರ. ಭಾಳ ಸಣ್ಣ ಹುಡುಗಿಯರ ಅವ್ರ ಮಮ್ಮಿ ಊಟ ಮಾಡತ್ತಾರ, ಒಂದು ಚೂರ್ನು ಉಳಲಾಗ. ಯವ್ವ, ಶಾಣ ಹುಡುಗಿ ಅಂದ್ರಪ್ಪ ಅಳ್ಳಕ್ಕೆ ಶುರು ಮಾಡಿದ್ರಲ್ಲ. ಏನಮ್ಮ ಇದು? ನಿಮ್ಮ ತಾತ ಸುನಿಲ್ ಅವ್ರ ಪಪ್ಪ ನೋಡ್ರಿ. ಮೊಮ್ಮಗಳು, ಮೊಮ್ಮಗಳ ರೀ, ಮೊಮ್ಮಗಳು. ಈಗ ನಮ್ಮ ತಮ್ಮ ಈಗ ಎಲ್ಲ ತಂದ್ ಈಗ ನಾನು ಮುಂದೆ ಇಡ್ಲತ್ತ. ನನ್ನ ಹುಡುಗಿ ಇದ್ದಾರ ಇವ್ರು, ಬಿಡ್ತೀರಿ ಇವ್ರು, ಇಸು ಮಂದಿ ಇವ್ರು. ಆ
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್. ನನ್ನ ಫೇವ್ರೇಟ್ ಸೊಳೆ ಅದ, ಉಳ್ಳಾಗಡ್ಡಿ ಅದ, ನಿಂಬಿಕಾಯಿ, ಮಟನ್, ರಸ ಎಲ್ಲ ಇಟ್ಕೊಂಡು, ರೈಸ್ ಎಲ್ಲ ಇಟ್ಕೊಂಡು ಕುಂತೀವಿ. ಬರ್ರಿ ಎಲ್ಲರೂ ಊಟ ಮಾಡಮಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಇರ್ಲಿ ಅಂತ ಈ ಬ್ಲಾಗಿಗೆ ಎಂಡ್.